MS Word open ಮಾಡ್ಕೊಳ್ಳೋಣ. ನಾನು ಇಲ್ಲಿ ಹಾಕೊಂಡಿದ್ದೀನಿ, ಇಲ್ಲಿ ಡೆಸ್ಕ್ಟಾಪಲ್ಲಿ ನಾನು ಹಾಕೊಂಡಿದ್ದೀನಿ MS ವರ್ಡ್ನ. ನಿಮ್ಮ ಬಳಿ ಕಂಪ್ಯೂಟ್ರಲ್ಲಿ ಎಲ್ಲಿರ್ತೈತೆ ಈ ಒಂದು ಮೈಕ್ರೋಸಾಫ್ಟ್ ವರ್ಡ್ ಎಲ್ಲಿರ್ತೈತೆ ಅನ್ನೋದಾದರೆ, ಸ್ಟಾರ್ಟ್ ಬಟನ್ನ ಕ್ಲಿಕ್ ಮಾಡ್ಕೊಂಡಪ್ಪ ಅಂದರೆ ಇಲ್ಲಿ ಆಲ್ ಪ್ರೋಗ್ರಾಮ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ ಅಂತ ಇರ್ತೈತಿ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ ಮೈಕ್ರೋಸಾಫ್ಟ್ ಆಫೀಸ್ ಅಂತ ಇದೆ. ಓಕೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಇರ್ತೈತಿ. ಇದನ್ನ ಜಗ್ಗಿ ತಂದು ಇಲ್ಲಿ ಬಿಟ್ನಪ್ಪ ಅಂತಂದರೆ ಅದು ಬರ್ತೈತೆ ಅಲ್ಲಿಗೆ. ಓಕೆನಾ? ಇದೇ ಥರ ಇಲ್ಲಿ ಹಾಕೊಂಡಿದ್ದೀನಿ. ನಾನು ಇವಾಗ ಓಪನ್ ಮಾಡ್ಕೊತಾ ಇದ್ದೀನಿ MS ವರ್ಡ್ನ. ಓಕೆ, ನಾನು ಇವಾಗ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇವಾಗ ಪಾಸ್ಪೋರ್ಟ್ ಸೈಜ್ ರಚನೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪೇಜ್ ಬೇಕಾಗಿದೆ. ಅಂದರೆ create ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಪೇಜ್, ಅಂದರೆ ಒಂದು ಬ್ಯಾಕ್ಗ್ರೌಂಡ್ ಪೇಜ್ ಬೇಕಾಗಿದೆ. ಸೊ ಯಾವ ರೀತಿ ಎಷ್ಟು ಸೈಜಲ್ಲಿ ನಾವು create ಮಾಡ್ಕೋಬೇಕು ಅನ್ನೋದಾದರೆ, ನಾನು ಇವಾಗ ಪೇಜ್ ಲೇಔಟಲ್ಲಿ ಬರ್ತೀನಿ. ಪೇಜ್ ಲೇಔಟಲ್ಲಿ ಬಂದು ಸೈಜ್ ಅಂತೇಳಿ ಆದರೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೋರ್ ಪೇಪರ್ ಸೈಜಸ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೀವು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗತ್ತೆ. ವಿಡ್ತು ಹೈಟ್ ಅಂತಿದೆಯಲ್ಲ, ಇಲ್ಲಿ ಕೆಲವೊಮ್ಮೆ ಸೆಂಟಿಮೀಟ್ರಲ್ಲಿ ಇರ್ತೈತಿ. ಸೆಂಟಿಮೀಟರ್ ಏನಪ್ಪ ಅಂತಂದರೆ ಇಂಚಸಲ್ಲಿ ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದಾದರೆ ಇದನ್ನ ಕಟ್ ಮಾಡ್ತೀನಿ ಇವಾಗ. ಓಕೆ, ರೈಟ್ ಬಟನ್ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ word ಆಪ್ಷನ್ಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಅಡ್ವಾನ್ಸ್ಡ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡಿಸ್ಪ್ಲೇ ಅಂತಿದೆಯಲ್ಲ, ಇದು ಕೆಳಗಡೆ ಇಲ್ಲಿರ್ತೈತಿ. ಇಲ್ಲಿ ನೋಡಿ ಇಂಚಸ್ ಅಂತಿದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಓಕೆ ಅನ್ನಿ. ಅವಾಗ ಇಂಚಸ್ ಆಗಿ ಕನ್ವರ್ಟಿಂಗ್ ಆಗುತ್ತೆ. ನಾನು ಮತ್ತೆ ಹೊಳ್ಳಿ ಇವಾಗ ಮೋರ್ ಪೇಜಸ್ ಅಂಡ್ ಸೈಜಸ್ ಅಂತಿದೆ, ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇಲ್ಲಿ 6x4 ಅಂದರೆ passport size ತೆಗಿತಕ್ಕಂಥ ಒಂದು ಫೋಟೋದ ಸೈಜ್ ಆಗಿರ್ತೈತಿ. ಓಕೆ, ಇಲ್ಲಿ 4 ಕೊಡ್ತೀನಿ, ಕೆಳಗಡೆ 6 ಕೊಡ್ತೀನಿ. ಸೊ ಎಷ್ಟು ನನಗೆ ಒಂದು ಸೈಜು ಇಲ್ಲಿ ನಾನು ಕ್ಲಿಕ್ ಮಾಡ್ಕೊತಾನೆ. ಈ ರೀತಿ ರೆಡಿ ಆಯಿತು. ಓಕೆ, 6 4 4 into 6. Okay, ನಾನು ಇವಾಗ 4 into 6ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಫೋಟೋ ಇನ್ಸರ್ಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಇನ್ಸರ್ಟ್ ಮಾಡ್ಕೋಬೇಕು ಅನ್ನೋದಾದರೆ ಇನ್ಸರ್ಟ್ನ ಕ್ಲಿಕ್ ಮಾಡ್ಕೊತೀನಿ, ಪಿಕ್ಚರ್ನ ಕ್ಲಿಕ್ ಮಾಡ್ಕೊತೀನಿ. ಒಂದು ಫೋಟೋನ ಇದಾಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಳ್ಳೋಣ. ಯಾವ ರೀತಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಳ್ಳೋದು ಅನ್ನೋದಾದರೆ, ಇನ್ಸರ್ಟ್ ಮಾಡ್ಕೋಬೇಕು ಅನ್ನೋದಾದರೆ, ನಿಮ್ಮ ಬಳಿ ಎಲ್ಲಿ ಇಟ್ಟಿರ್ತೀರಿ ನೀವು ಒಂದು ಫೋಟೋನ, ಆ ಒಂದು ಫೋಟೋನ ನೀವು ಚೂಸ್ ಮಾಡ್ಕೊಳ್ಳಿ. ನಾನು ನನ್ನ ಬಳಿ ಇರ್ತಕ್ಕಂಥ ಒಂದು ಫೋಟೋನ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡಿದ್ದೀನಿ, ಇದರೊಳಗೆ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಕ್ರಾಪ್ ಮಾಡೋಣ. ಈ ಒಂದು ಫೋಟೋ ಮೇಲ್ಗಡೆ ಇರ್ತಕ್ಕಂಥದ್ದು ಏನಿದೆ ಅದು ಬೇಕಾಗಿಲ್ಲ ನಮಗೆ. ಓಕೆ, ಇದೆಲ್ಲ ಬೇಕಾಗಿಲ್ಲ, ಈ ಫೋಟೋ ಇಮೇಜ್ ಮಾತ್ರ ಬೇಕಾಗಿದೆ. ಸೊ ಕ್ರಾಪ್ ಮಾಡ್ಕೋಬೇಕು ಅಂತಂದರೆ ಏನು ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಕ್ರಾಪ್ ಟೂಲನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕಾಗುತ್ತೋ ಅಲ್ಲಿಗನ್ನು ಈ ಒಂದು ಫೋಟೋನ ಕ್ರಾಪ್ ಮಾಡ್ಕೊಳ್ಳಿ ಥರ. ಸೊ ನಮಗೆ ಬ್ರೈಟ್ನೆಸ್ಸಸ್ಸು ಏನಾದರೂ ಬೇಕಿತ್ತು, ಕಾಂಟ್ರಾಸ್ಟ್ ಏನಾದ್ರು ಬೇಕಿತ್ತು ಅಂದರೆ ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಕೋಬೋದು ಇರುತ್ತಾ ಈ ರೀತಿ.
ಈಗ ಒಂದು ಫೋಟೋಕ್ಕೆ ಏನಾದರೂ ಬಾರ್ಡರ್ ಏನಾದ್ರು ಹಾಕ್ಬೇಕಂತಂತಂದರೆ ಈ ಪಿಕ್ಚರ್ ಬಾರ್ಡರ್ ಅಂತ ಇದ್ದಲ್ಲಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಒಂದು ಕಲರ್ ಬೇಕಾಗುತ್ತೆ ಆ ಒಂದು ಕಲರನ್ನು ಚೂಸ್ ಮಾಡಿಕೊಂಡು ಇಲ್ಲಿ ನೀವು, ನಾನು ರೆಡ್ ಕಲರನ್ನು ಚೂಸ್ ಮಾಡ್ಕೊತಾ ಇದ್ದೀನಿ. ಚೂಸ್ ಮಾಡಿಕೊಂಡು ಓಕೆ, ರೆಡ್ ಕಲರ್. ಓಕೆ, ಇಲ್ಲಿ ವೈಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಎಷ್ಟು ಒಂದು ಡೀಪಲ್ಲಿ ಬೇಕು ಒಂದು ಬಾರ್ಡರ್ ಅನ್ನೋದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಓಕೆ ಅನ್ನಿ. ಸೊ ಈ ರೀತಿ ಆಯಿತು. ಇವಾಗ ಪ್ಲೇಸ್ ಮಾಡ್ಕೊಳ್ಳೋಣ. ಇಲ್ಲಿ ಮಧ್ಯದಲ್ಲಿ ಬಂದಿದೆ ಅದು ಫೋಟೋ. ಓಕೆ, ಇಲ್ಲಿ ಬೇಕು ನಮಗೆ. ಯಾವ ರೀತಿ ಮೂವ್ ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ಟೆಕ್ಸ್ಟ್ ವಾರ್ಪಿಂಗ್ ಅಂತ ಐತಲ್ಲ, ಇದು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇನ್ ಫ್ರಂಟ್ ಆಫ್ ಟೆಕ್ಸ್ಟ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಅದು ಮೂವ್ ಆನ್ ಆಗುತ್ತೆ. ಇವಾಗ ಇದನ್ನ ಕಾಪಿ ಮಾಡ್ಕೊಳ್ಳೋಣ. ಕಾಪಿ, ಕಂಟ್ರೋಲ್ ಶಿಫ್ಟ್ ಹಿಡ್ಕೊಂಡು ಕಸಿ ಸ್ವಲ್ಪ ಈ ಕಡೆ ಜಗ್ಕೊಂಬಿಡೋಣ ಈ ಥರ. ಓಕೆ, ಈ ಥರ. ಓಕೆ, ಇವಾಗ ಎಲ್ಲನೂ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಕಂಟ್ರೋಲ್ ಹಿಡ್ಕೊಂಡು ಕಸಿ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಕಾಪಿ, ಕಾಪಿ ಅಂದು ಕಂಟ್ರೋಲ್ ಶಿಫ್ಟ್ ಹಿಡಿದು ಕಸಿ ಒತ್ತಿ ಹಿಡ್ಕೊಂಬರೋಣ ಈ ಕಡೆ. ಇವಾಗ ಫೈಲಲ್ಲಿ ಬಂದ್ಬಿಟ್ಟು ಪ್ರಿಂಟ್ ಹಾಕೋಣ ನಾವು. ಪ್ರಿಂಟ್ ಪ್ರಿವ್ಯೂ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಬರ್ತೈತಿ. ಇದನ್ನ ಕ್ಲೋಸ್ ಪ್ರಿಂಟ್ ಪ್ರಿವ್ಯೂ ಅಂತೇಳಿ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಕರೆಕ್ಟ್ ಟೈಮ್ ಮ್ಯಾಚಿಂಗ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ಒಳ್ಳೆ ಪ್ರಿಂಟ್ ಆಪ್ಷನ್ಸ್ ಬಂದು ಪ್ರಿಂಟ್ ಅನ್ನಿ. ಓಕೆ, ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಎಪ್ಸಾನ್ ಪ್ರಿಂಟರ್, ನಿಮ್ಮ ಬಳಿ ಯಾವುದು ಪ್ರಿಂಟರ್ ಯಾವುದು ಬರ್ತೈತಿ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರಲ್ಲ ಕಂಪ್ಯೂಟ್ರಲ್ಲಿ, ಅದು ಇಲ್ಲಿ ಲಭ್ಯ ಇರ್ತೈತಿ. ಇದನ್ನ ಚೂಸ್ ಮಾಡ್ಕೊಳ್ಳಿ ಈ ಥರ. ಇದನ್ನ ನಾನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಓಕೆ, ಕ್ಲಿಕ್ ಮಾಡ್ಕೊಂಡು ನಂಬರ್ಸ್ ಆಫ್ ಕಾಪೀಸ್, ಎಷ್ಟು ಕಾಪಿ ಬೇಕು ನಿಮಗೆ, 2 ಬೇಕಾ, 3 ಬೇಕಾ, 4 ಬೇಕಾ ಅಂತ ಕೇಳ್ತೈತಿ. ನಮಗೆ ಒಂದೇ ಸಾಕಂತಂದರೆ ಕೆಳಗಡೆ ತಗೋಬೋದು, ಒಂದೇ ಸಾಕು. ಸೊ ಈ ರೀತಿ. Okay, no scaling 4 and 6. Okay, ಇಲ್ಲಿ ಪ್ರಾಪರ್ಟೀಸ್ ಬನ್ನಿ. ಇಲ್ಲಿ ಒಂದು 4 ಇಂಟು 6ನ ಕ್ಲಿಕ್ ಮಾಡ್ಕೊಳ್ಳಿ ಇಲ್ಲಿ ಸೈಜಲ್ಲಿ. ಆಮೇಲೆ ಪೋರ್ಟ್ರೇಟಲ್ಲಿ ಪ್ಲೇನ್ ಪೇಪರ್ಸ್ ಮ್ಯಾಟ್ ತಗೊಳ್ಳಿ. ಆಮೇಲೆ ಇಲ್ಲಿ ಹೈ ತಗೊಳ್ಳಿ, ಕ್ವಾಲಿಟಿ ಹೈ, ಕಲರ್ ಇರಲಿ. ಇಲ್ಲಿ ಓಕೆ ಅನ್ನಿ. ಇಲ್ಲಿ ಓಕೆ ಕೊಟ್ಟರೆ ಪ್ರಿಂಟ್ ಆಗುತ್ತೆ ಇವಾಗ. ಸೊ ಇಲ್ಲಿ ನೋಡ್ತಿರ್ಬೋದು, ನಾನು 4 ಇಂಟು 6 ಒಂದು ಪೇಪರ್ ತೊಗೊಂಡಿದ್ದೀನಿ. ಹಿಂಗೆ ಇಡ್ತಾ ಇದ್ದೀನಿ ಅಡ್ಡವಾಗಿ. ಓಕೆ, ಈ ಥರ ಇಡ್ತಾ ಇದ್ದೀನಿ. ಕೆಲವೊಂದು ಪ್ರಿಂಟರ್ ಒಳಗೆ ಹಿಂಗೆ ಇಡಬೇಕಾಗುತ್ತೆ ಬಟ್ ನನ್ನ ಒಂದು ಪ್ರಿಂಟರ್ ಒಳಗೆ ಈ ಥರ ಇಡ್ತಾ ಇದ್ದೀನಿ. ನಿಮ್ಮ ಒಂದು ಪ್ರಿಂಟರ್ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಒಂದು ಪ್ರಿಂಟರ್ ಈ ಥರ ಇಡ್ತಾ ಇದ್ದೀನಿ, ಈ ಥರ ಸಪೋರ್ಟ್ ಮಾಡ್ತೈತಿ. ಸೊ ಇವಾಗ ನಾನು ಪ್ರಿಂಟ್ ಹಾಕ್ತೀನಿ.
ಸಖತ್ತಾಗಿ ಬಂದಿದೆ.
ಇದು ಒಂದು ಫೋಟೋನ ನಾವು create ಮಾಡ್ಕೊಂಡಿದ್ದೀವಿ MS ವರ್ಡಲ್ಲಿ. ಈ ಒಂದು ಫೋಟೋನ ನಮಗೆ JPG ಆಗಿ ಬೇಕು ಅಂದರೆ ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕು, word ಟು JPG ಆಗಿ ಒಂದು ಇಮೇಜ್ ಆಗಿ ಯಾವ ರೀತಿ create ಮಾಡ್ಕೋಬೇಕು ಅನ್ನೋ ಒಂದು ವಿಚಾರಕ್ಕೆ ಬರೋದಾದರೆ ಇದನ್ನ ಸೇವ್ ಮಾಡ್ಕೊಳ್ಳೋಣ. ಮೊದಲಾಗಿ ಸೇವ್ ಆ್ಯಸ್ ಡೆಸ್ಕ್ಟಾಪಲ್ಲಿ ತಗೊತೀನಿ. ಓಕೆ, ಇಲ್ಲಿ ನಾನು ಟೈಪ್ ಮಾಡ್ತೀನಿ, FFF ಅಂತ ಟೈಪ್ ಮಾಡಿದ್ದೀನಿ. ಓಕೆ, ನಾನು ಇವಾಗ ಸೇವ್ ಮಾಡ್ತೀನಿ. Save Word to JPG converter ಅಂತೇಳಿ ಟೈಪ್ ಮಾಡ್ತೀನಿ. ಓಕೆ, ಫಸ್ಟ್ನೇ ಆಪ್ಷನ್ಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಚೂಸ್ ಫೈಲ್ ಅಂತ ಹೇಳಿದ್ರೆ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಚೂಸ್ ಫೈಲ್. ಓಕೆ, ಡೆಸ್ಕ್ಟಾಪಲ್ಲಿ ನಾನು ಇಟ್ಟಿರ್ತಕ್ಕಂಥ FF ಫೈಲ್ನ ನಾನು ಇಲ್ಲಿ ಸರ್ಚ್ ಮಾಡ್ಕೊತಾ ಇದ್ದೀನಿ. ಓಕೆ, ಇಲ್ಲಿದೆ FF file. So ಇದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಓಪನ್ ಅಂತೀನಿ, ಇಲ್ಲಿ ಕನ್ವರ್ಟ್ ಅಂತೀನಿ. ಆಗ್ತಾಯಿದೆ. ಸೊ ಲೋಡಿಂಗ್ ಆಗ್ತಾಯಿದೆ ನೋಡಿ. ಓಕೆ, ಡನ್ ಆಯಿತು. ಡೌನ್ಲೋಡಿಂಗ್ ಆಗ್ತಾಯಿದೆ. ಇವಾಗ ಫೈಲಲ್ಲಿ ಬರ್ತೀನಿ. ಇಲ್ಲಿ ಡೌನ್ಲೋಡ್ ಆಪ್ಷನ್ಸ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ಡೌನ್ಲೋಡ್ ಮಾಡಿರ್ತಕ್ಕಂಥ ಒಂದು ಫೋಟೋ ಇದೆಯಲ್ಲ, ಅದನ್ನ ಓಪನ್ ಮಾಡ್ತೀನಿ. ಶೋ. ಓಕೆ, ಇಲ್ಲಿದೆ ನೋಡಿ. ನಾನು ಇವಾಗ ಇದನ್ನ ಕಾಪಿ ಮಾಡ್ತೀನಿ. ಕಾಪಿ ಒಂದು ನ್ಯೂ ಫೋಲ್ಡರಲ್ಲಿ ಬಂದ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಿದ್ದೀರಾ, ಒಂದು ಫೋಟೋ JPG image ಆಗಿ ಕನ್ವರ್ಟಿಂಗ್ ಆಗಿದೆ. ಓಕೆ, ಇದನ್ನ ಓಪನ್ ವಿತ್ ಅನ್ನಿ, ಪ್ರಿಂಟ್ ತೆಗೆದು ಹೇಗೆ ಓಪನ್ ವಿತ್ ಅನ್ನಿ. Last one Windows photo viewer ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಪ್ರಿಂಟ್ ಅನ್ನಿ, ಪ್ರಿಂಟ್ ಅಥವಾ ಕಂಟ್ರೋಲ್ P ಹೊಡೀರಿ, ಬರ್ತೈತಿ. ಇಲ್ಲಿ ನಿಮ್ಮ ಒಂದು ಪ್ರಿಂಟರ್ನ ಚೂಸ್ ಮಾಡ್ಕೊಳ್ಳಿ. Size 4x6, passport size 4x6. ಇಲ್ಲಿ ಹೈ ತಗೊಳ್ಳಿ, ಇಲ್ಲಿ ಮ್ಯಾಟರ್ ಗ್ಲಾಸ್ ಯಾವ್ದಾರು ಒಂದು ತಗೊಳ್ಳಿ. ಸೊ ಕಾಪೀಸ್ ಬೇಕಂತಂದರೆ ಎಷ್ಟು ಕಾಪೀಸ್ ಬೇಕಾಗತ್ತೆ ನಿಮಗೆ? ಒಂದು ಬೇಕಿತ್ತಂದರೆ ಒಂದು, ಎರಡು ಬೇಕಿತ್ತಂದರೆ ಎರಡು. ಇಲ್ಲಿ ಪ್ರಿಂಟ್ ಕೊಟ್ಟರೆ ಪ್ರಿಂಟ್ ಆಗಿಬಿಡುತ್ತೆ.
ಸೊ ಮೊದಲೇದ ಹಿಂಗೆ ಕೊಟ್ಟಿದ್ದೀವಿ, ಮೊದಲಿಗೆ ಫೋಟೋನ ಹಿಂಗೆ ಪ್ರಿಂಟ್ ಕೊಟ್ಟಿದ್ದೀವಿ ಇವಾಗ ಪ್ರಿಂಟ್ನ MS ವರ್ಡಲ್ಲಿ. ಸೊ ಬಟ್ ಇವಾಗ ಹಿಂಗೆ ಕೊಡೋಣ, ಇವಾಗ ಉದ್ದವಾಗಿ ಕೊಡೋಣ. ಓಕೆ, ಈ ರೀತಿ ಕೊಡೋಣ. ಇವಾಗ ಹಿಂಗೆ ಬೇಕಾಗಿಲ್ಲ, ಇವಾಗ ಹಿಂಗೆ ಬೇಡ. ಓಕೆ, ಈಗ ಹಿಂಗೆ ಕೊಡೋಣ ಪ್ರಿಂಟ್. ಇವಾಗ ಹಿಂಗೆ ಕೊಟ್ಟನಪ್ಪ ಪ್ರಿಂಟ್ ಕರೆಕ್ಟಾಗಿ ತಗೊಂತೈತೆ ಅಲ್ಲಿ.
ಸೊ ನಾನು ಇವಾಗ ಪ್ರಿಂಟ್ನ ತಗೊತೀನಿ. ಓಕೆ, ಸ್ಟ್ಯಾಂಡರ್ಡ್, ಹೈ, ಮ್ಯಾಟ್. ಸಖತ್ತಾಗಿ ಬಂದಿದೆ ಫೋಟೋ. ಈಗ ನೀವು ಅವನ್ನ ಫೋಟೋನ ಮೊಬೈಲ್ಗೆ ಆದರೂ ಟ್ರಾನ್ಸ್ಫರ್ ಮಾಡ್ಕೋಬೋದು ಅಥವಾ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಸೇವನ್ನು ಮಾಡ್ಕೋಬೋದು. ವರ್ಡಿಂದ JPGಗೆ ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಂಡ್ರಿ. ಇವಾಗ passport size photoshop ಇಲ್ಲಪ್ಪ, ನನ್ನ ಕಡೆ photoshop ಇಲ್ಲ, MS ವರ್ಡಲ್ಲಿ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಇಮಿಡಿಯೇಟ್ಲಿಯಾಗಿ ಒಂದೇ ಕ್ಲಿಕ್ಕಲ್ಲಿ ನೀವು passport size photo ಬೇಕು ನಮಗೆ ಆಸೆ ಪಟ್ಟಿದ್ನಪ್ಪ ಅಂದರೆ ಈ ಒಂದು ವೆಬ್ಸೈಟ್ ಹೇಳ್ತೀನಿ. ಆ ಒಂದು ವೆಬ್ಸೈಟ್ ಮುಖಾಂತರ ಈಸಿಯಾಗಿ passport size ಫೋಟೋನ ತಗೋಬೋದು ಅಂತ ಹೇಳ್ತೀನಿ. ಮೊದಲನೇ ಆಪ್ಷನ್ಸ್ ಇದೆಯಲ್ಲ ನೋಡಿ, ಈ ರೀತಿ ಕ್ಲಿಕ್ ಮಾಡಿದ್ನಪ್ಪ ಅಂದರೆ ಈ ಒಂದು ಆಪ್ಷನ್ ಸಿಗ್ತೈತಿ. ಫಸ್ಟ್ನೇ ಆಪ್ಷನ್ಸ್, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ಪೋರ್ಟ್ ಫೋಟೋ ಮೇಕರ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ, first one. Next select image. Okay, ಯಾವುದಾದ್ರು ಒಂದು ಫೋಟೋನ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಓಪನ್ ಮಾಡ್ಕೊತೀನಿ ನಾನು. ಇವಾಗ ಒಂದು ಫೋಟೋನ ಇದರೊಳಗೆ ಫಸ್ಟ್ ಒನ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಅನ್ನಿ. ಸೊ ಇಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳಿ ನಿಮ್ಮ ಫೋಟೋನ ಎಷ್ಟು ಬೇಕೋ ಅಷ್ಟು. ಓಕೆ, ಬ್ರೈಟ್ನೆಸ್ ಬೇಕಂದ್ರೆ ಬ್ರೈಟ್ನೆಸ್ ತಗೋಬೋದು ಈ ಥರ. ಓಕೆ, ಕಾಂಟ್ರಾಸ್ಟು, ಸೇವ್ ನೆಕ್ಸ್ಟ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ ಕೆಳಗಡೆ. ಸೊ ಬ್ಯಾಕ್ಗ್ರೌಂಡ್ ಏನಾದ್ರು ಚೇಂಜ್ ಮಾಡ್ಬೇಕಂತಂದ್ರೆ ಮಾಡ್ಕೋಬೋದು, ಬಟ್ ನನಗೆ ಇದೇ ಇರಲಿ ಬ್ಯಾಕ್ಗ್ರೌಂಡು, ನಾನು ಇದನ್ನ ಸೆಲೆಕ್ಷನ್ ಮಾಡ್ಕೊತೀನಿ ಫೋಟೋನ. Okay, download. Okay, ಇಲ್ಲಿ ಡೌನ್ಲೋಡ್ ಅಂತದೆ. 10 ಫೋಟೋ ಬಂದಿದ್ದಾವೆ, ಡೌನ್ಲೋಡಿಂಗ್ ಆಗ್ತಾಯಿದೆ. ಡೌನ್ಲೋಡಿಂಗ್ ಆಯಿತು. ಮತ್ತು ಡೌನ್ಲೋಡರ್ಸ್ ಆಪ್ಷನ್ಸಲ್ಲಿ ಬಂದು ಇದನ್ನ ತಗೊಳ್ಳೋಣ. ನೀವು ಫೋಟೋನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಳ್ಳೋಣ. ಓಕೆ, PI passport size ನೋಡಿ, 10 ಫೋಟೋ ಬಂದಿದ್ದಾವೆ. 2, 4, 6, 8, 10. ಓಕೆನಾ? ಸೊ 10 ಫೋಟೋ ಇರ್ತಕ್ಕಂಥ ಈ ಒಂದು ಫೋಟೋ ಪಾಸ್ಪೋರ್ಟ್ ಸೈಜಲ್ಲಿ ಯಾವ ರೀತಿ ತೆಗಿಬೇಕು ಒಂದು 4x6 ಅನ್ನೋದನ್ನ ನೋಡ್ಕೊತ ಹೋಗೋಣ. ನಾನು ಇದನ್ನ ಕಟ್ ಮಾಡ್ಕೊಳ್ಳೋಣ. 2 ಫೋಟೋ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋ ವಿಚಾರಕ್ಕೆ ಬಂದಂತಂದರೆ MS ವರ್ಡಲ್ಲಿ ಓಪನ್ ಮಾಡೋಣ. ಮತ್ತೆ ಒಳ್ಳೆ MS ವರ್ಡಲ್ಲಿ ಇಲ್ಲಿ ಪೇಜ್ ಲೇಔಟು ಸೈಜು 4x6 ತಗೊಳ್ಳಿ. ಓಕೆ, ಇನ್ಸರ್ಟ್ ಬನ್ನಿ, ಪಿಕ್ಚರಿಗೆ ಬಂದು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಒಂದು ಫೋಟೋ ಅದನ್ನ. ಓಕೆ, ಈ ಒಂದು ಫೋಟೋನ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿ. ಸೊ ಈ ರೀತಿ ಆಯಿತಾ. ಇದನ್ನ ಕಟ್ ಮಾಡ್ಕೋಬೇಕು ಅಂತಂತಂದರೆ ಫಾರ್ಮೆಟಿಗೆ ಬನ್ನಿ, ಫಾರ್ಮೆಟಿಗೆ ಬಂದು ಇಲ್ಲಿ ಕ್ರಾಪ್ ಅನ್ನಿ, ಎರಡು ಫೋಟೋನ ರಿಮೂವ್ ಮಾಡ್ಕೊಂಬೋಣ. ಪರ್ಫೆಕ್ಟಾಗಿ ಕಟ್ ಆಗಿದೆ. ಇವಾಗ ಇದನ್ನ ರೊಟೇಟ್ ಮಾಡ್ಕೊಳ್ಳೋಣ. ರೊಟೇಟ್ 90 ಡಿಗ್ರಿ. ಓಕೆ, ಈ ಕಡೆ ರೊಟೇಟ್ ಆಯ್ತು ಇಲ್ಲಿ. Okay, text warping in front of text ಅಂತಿದ್ದಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದು ನಿಮಗೆ ಎಲ್ಲಿ ಬೇಕಾಗುತ್ತೆ ಅಲ್ಲಿ ಈ ಥರ ಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ ಮಾಡ್ಕೋಬೋದು, ಸೆಟ್ ಆಗುತ್ತೆ. ಸೇವನ್ನು ಮಾಡ್ಕೋಬೋದು, ಇಲ್ಲ ಪ್ರಿಂಟ್ ಡೈರೆಕ್ಟ್ ಪ್ರಿಂಟನ್ನು ತಗೋಬೋದು. ಪ್ರಿಂಟ್, ಓಕೆ, ಪ್ರಿಂಟ್ ನಿಮಗೆ ಯಾವ ಒಂದು ಕಲರ್ ಎಪ್ಸನ್ ಇದೆ, ಎಪ್ಸನ್ನು ಪ್ರಾಪರ್ಟೀಸಿಗೆ ಬನ್ನಿ. ಓಕೆ, 4x6 ಒಂದು passport size paper size mat ತಗೊಳ್ಳಿ, ಸ್ಟ್ಯಾಂಡರ್ಡಲ್ಲಿ ಹೈ ತಗೊಳ್ಳಿ. ಓಕೆ, ಕಲರ ಇರಲಿ, ಇಲ್ಲಿ ಪೋರ್ಟ್ರೇಟೇ ಇರಲಿ, ಲ್ಯಾಂಡ್ಸ್ಕೇಪ್ ಬೇಕಾಗಿಲ್ಲ. ಇಲ್ಲಿ ಓಕೆ ಅನ್ನಿ. ಓಕೆ, ಇಲ್ಲಿ ಕಾಪೀಸ್ ನಂಬರ್ಸ್ ಬೇಕೈತಿ, ಎಷ್ಟು ಬೇಕು ನಿಮಗೆ ಅಂತ ಕೇಳ್ತೈತಿ, ಒಂದೇ ಇರಲಿ ಸಾಕು. ಇಲ್ಲಿ ಓಕೆ ಮಾಡಿದ್ರೆ ಸಾಕು, ಪ್ರಿಂಟ್ ಆಗೋಗುತ್ತೆ. ಸೊ ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you watching, thank you, bye.